ನಮಸ್ಕಾರ ಸ್ನೇಹಿತರೆ, ಇವತ್ತಿನ ಕತೆ ತಿಗಣೆ ಮತ್ತು ಹೇನು. ಬಹಳ ಹಿಂದೆ ರಾಜನ ಹಾಸಿಗೆಯಲ್ಲಿ ಒಂದು ಹೇನು ವಾಸಿಸುತ್ತಿತ್ತು. ಅದು ರಾಜನ ರಕ್ತವನ್ನು ಹೀರಬಲ್ಲೇನು ಎಂದು ಅದು ತುಂಬ ಸಂತೋಷಪಟ್ಟಿತು. ರಾಜ ನಿದ್ರೆಗೆ ಜಾರಿದ ನಂತರ ಹೇನು ಹಾಸಿಗೆಯಿಂದ ಎದ್ದು ರಾಜನ ದೇಹದ ರಕ್ತವನ್ನು ಹೀರುತ್ತಿತ್ತು. ಒಂದು ದಿನ ಹಾಸಿಗೆಯ ಮೂಲೆಯಲ್ಲಿ ಒಂದು ತಿಗಣೆ ಬಂದಿರುವುದನ್ನು ಅದು ಗಮನಿಸಿತು. ಇದನ್ನು ನೋಡಿ ಅದು ತುಂಬ ಕೋಪಗೊಂಡಿತ್ತು ಮತ್ತು ತಿಗಣೆಗೆ, ನೀನು ಇಲ್ಲಿಗೆ ಬರಲು ಸಾಧ್ಯವಿಲ್ಲ, ಇದು ನಿನ್ನ ಸ್ಥಳವಲ್ಲ, ನಾನು ಇಲ್ಲಿ ವಾಸಿಸುತ್ತಿದ್ದೇನೆ ಮತ್ತು ನನ್ನನ್ನು ಹೊರತುಪಡಿಸಿ ಯಾರೂ ಇಲ್ಲಿಗೆ ಬರಲು ಸಾಧ್ಯವಿಲ್ಲ ಎಂದಿತು. ಅಂತಹ ಪರಿಸ್ಥಿತಿಯಲ್ಲಿ ತಿಗಣೆ ಏನಿಗೆ ಪ್ರೀತಿಯಿಂದ ಹೇಳಲು ಪ್ರಾರಂಭಿಸಿತು, ಓ ಸಹೋದರ, ನೀನು ನನ್ನಂತಹ ನಿರ್ಗತಿಕರಿಗೆ ಸಹಾಯ ಮಾಡುವುದಿಲ್ಲವೇ? ನಾನು ಆಹಾರ ಹುಡುಕಿಕೊಂಡು ಇಲ್ಲಿಗೆ ಬಂದಿದ್ದೇನೆ. ನಾನು ದೀರ್ಘಕಾಲ ಯಾರ ರಕ್ತವನ್ನು ಹೀರಿಲ್ಲ. ಹಾಗಾದರೆ ನೀನು ನನ್ನನ್ನು ಹೇಗೆ ಓಡಿಸುವೆ ಎಂದು ಕೇಳಿತು. ತಿಗಣೆಯ ಈ ಎಲ್ಲ ವಿಷಯಗಳನ್ನು ಕೇಳಿದ ಹೇನು ಕನಿಕರಪಟ್ಟು ತಿಗಣೆಯನ್ನು ಅಲ್ಲಿ ಉಳಿಯಲು ಅವಕಾಶ ಮಾಡಿಕೊಟ್ಟಿತು. ಅದರ ನಂತರ ಹೇನು ತಿಗಣೆಗೆ ಹೇಳಿತು, ನೀನು ಇಲ್ಲಿಯೇ ಉಳಿಯಬಹುದು, ಆದರೆ ಇಲ್ಲಿ ಉಳಿಯಲು ನೀನು ಕೆಲವು ವಿಷಯಗಳತ್ತ ಗಮನ ಹರಿಸಬೇಕು. ನಿನ್ನಿಂದಾಗಿ ರಾಜನಿಗೆ ಯಾವುದೇ ತೊಂದರೆಯಾಗಬಾರದು ಮತ್ತು ರಾಜನು ಮಲಗಿದಾಗ ಮಾತ್ರ ನೀನು ಅವನ ರಕ್ತವನ್ನು ಹೀರಬೇಕು. ಇದಲ್ಲದೆ ನೀನು ಅವನ ರಕ್ತವನ್ನು ಹೀರುವಂತಿಲ್ಲ ಎಂದಿತು. ಅದು ಏನಿನ ಮಾತಿಗೆ ಒಪ್ಪಿ ಅದಕ್ಕೆ ಹೇಳಿತು, ಸರಿ, ನೀನು ಹೇಳಿದ ಹಾಗೆ ಮಾಡುತ್ತೇನೆ ಎಂದಿತು. ಈ ಎಲ್ಲ ಘಟನೆಗಳು ನಡೆದ ನಂತರ ಹೇನು ತನ್ನ ಸ್ಥಳಕ್ಕೆ ಹೋಯಿತು ಮತ್ತು ಇನ್ನೊಂದು ಬದಿಯಲ್ಲಿ ತಿಗಣೆ ವಾಸಿಸಲು ಉತ್ತಮ ಸ್ಥಳವನ್ನು ಹುಡುಕಲು ಪ್ರಾರಂಭಿಸಿತು. ಅದು ತನ್ನ ವಾಸಸ್ಥಳವನ್ನು ಹುಡುಕುತ್ತಿರುವಾಗ ರಾಜನು ಬಾಗಿಲಿನ ಮೂಲಕ ಪ್ರವೇಶಿಸಿದನು. ರಾಜನು ಕಟ್ಟುಮಸ್ತಾಗಿ ಮತ್ತು ತುಂಬ ದಪ್ಪನಾಗಿದ್ದನು. ಅವನ ಹೊಟ್ಟೆ ಹೊರಗಿತ್ತು. ರಾಜನನ್ನು ನೋಡಿ ತಿಗಣೆಗೆ ಬಾಯಲ್ಲಿ ನೀರೂರಿತು ಮತ್ತು ಅದು ನನ್ನನ್ನು ತಡೆಯಲು ಸಾಧ್ಯವಾಗಲಿಲ್ಲ. ರಾಜನು ತನ್ನ ಹಾಸಿಗೆಯೊಳಗೆ ಬಂದು ಮಲಗಿದ್ದನಂತೆ. ತಿಗಣೆ ತಕ್ಷಣ ಹೋಗಿ ರಾಜನ ಹೊಟ್ಟೆಯನ್ನು ಕಚ್ಚಿ ರಕ್ತ ಹೀರಲು ಪ್ರಾರಂಭಿಸಿತು. ಆಗ ರಾಜನಿಗೆ ನೋವಾಯಿತು. ರಾಜನು ನೋವಿನಿಂದ ಕಿರುಚಿದನು ಮತ್ತು ತನ್ನ ಕಾವಲುಗಾರರನ್ನು ಕರೆದನು. ಕಾವಲುಗಾರರು ಒಳಗೆ ಬಂದು ತಕ್ಷಣ ರಾಜನು ಕಾವಲುಗಾರರಿಗೆ ಹೇಳಿದನು, ನೋಡಿ, ಈ ಹಾಸಿಗೆಯ ಮೇಲೆ ಒಂದು ತಿಗಣೆ ಅಥವಾ ಹೇನು ಇರಬೇಕು, ಅದನ್ನು ಹುಡುಕಿ ಇಲ್ಲಿಂದ ತೆಗೆಯಿರಿ ಎಂದನು. ರಾಜನ ಆದೇಶದ ಮೇರೆಗೆ ಆ ಸೈನಿಕರು ರಾಜನ ಹಾಸಿಗೆಯನ್ನು ಚೆನ್ನಾಗಿ ನೋಡಲಾರಂಭಿಸಿದರು. ನಂತರ ಅವರು ಹೇನು ಹಿಡಿದು ಅದನ್ನು ಕೊಂದರು. ಈಗ ತಿಗಣೆ ಆ ಸ್ಥಳದಲ್ಲಿ ಉಳಿಯಲು ಪ್ರಾರಂಭಿಸಿತು. ಇದರ ನೈತಿಕತೆ, ನಾವು ಯಾವುದೇ ಅಪರಿಚಿತರನ್ನು ಎಂದಿಗೂ ನಂಬಬಾರದು. ಯಾವುದೇ ಅಪರಿಚಿತರನ್ನು ಸಂಪೂರ್ಣವಾಗಿ ನಂಬುವುದು ನಮ್ಮ ಜೀವನದಲ್ಲಿ ತೊಂದರೆ ತರಬಹುದು. ಅದರಿಂದ ಯಾವುದೇ ಅಪರಿಚಿತರನ್ನು ನಂಬಲು ಜಾಗರೂಕರಾಗಿರಿ. ಸ್ನೇಹಿತರೆ, ಈ ಕತೆ ಇಲ್ಲಿಗೆ ಮುಗಿಯುತ್ತದೆ. ಈ ಕತೆ ಹೇಗನ್ನಿಸ್ತು ಅಂತ ದಯವಿಟ್ಟು ಕಾಮೆಂಟ್ ಮಾಡಿ ತಿಳಿಸಿ. ಹಾಗೆ ಈ ಚಾನಲ್ನನ್ನು ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋಂದಿಗೆ ನಿಮ್ಮನ್ನು ಮತ್ತೆ ಭೇಟಿಯಾಗುತ್ತೇನೆ. ನಮಸ್ಕಾರ.